ರಾತ್ರಿ ರೀ ಮನ್ಗೋದೇ ಇಲ್ಲ ಆಕೆ. ಆಮೇಲಿಂದ ರೀ ಜನ ಕಮ್ಮಿ ಇತ್ತಂದ್ರೆ ಬರೀ ಅಡ್ಡಾಡೋದು, ಕುಂದ್ರಂಗ ಇಲ್ಲ.
ಫ್ರೀ ಆಗ್ತದೆ, ಫ್ರೀ ಆಗ್ತದೆ.
ಹತ್ತು ವರ್ಷ ಆತ್ರಿ ನಾನು.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಾಧನ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ಸಹೋದರಿಗೆ ಪ್ರಾರ್ಥಿಸ್ತಾ ಇದ್ದೇನೆಪ್ಪ. ಮೊಟ್ಟ ತಲೆನೋವು ಬಿಟ್ಟು ಹೋಗಲಿ, ಮಾನಸಿಕ ಸ್ಪಿರಿಟ್ ಬಿಟ್ಟು ಹೋಗಲಿ, ಮಾನಸಿಕ ಖಿನ್ನತೆ ಬಿಟ್ಟು ಹೋಗಲಿ, ಖಿನ್ನತೆ ಸ್ಪಿರಿಟ್, ಡಿಪ್ರೆಷನ್ ಸ್ಪಿರಿಟ್ ಎಲ್ಲ ಬಿಟ್ಟು ಹೋಗಲಿ. ರೈಟ್ ನಾವು ಥೈರಾಯ್ಡ್ ಬಿಟ್ಟು ಹೋಗಲಿ, ಸಿಟ್ಟು ಬಿಟ್ಟು ಹೋಗಲಿ, ತಲೆಯ ನರಗಳ ಸಮಸ್ಯೆ ಬಿಟ್ಟು ಹೋಗಲಿ. ಈ ಮಗಳ ತಲೆಯ ನರಗಳ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ನಿದ್ರಾಹೀನತೆಯನ್ನು ಬಿಟ್ಟು ಹೋಗಿ ಅಪ್ಪಣೆ ಕೊಡ್ತಾ ಇದ್ದೇನೆ. ನರಗಳು ಫ್ರೀ ಆಗಲಿ. Spirit of depression come out right now in the name of Jesus. ಈಗಲೇ ಹೊರಗೆ ಬಾ. ಸಹೋದರ ತ- ಶರೀರ ಬಿಟ್ಟು, ತಲೆ ಬಿಟ್ಟು, ನರಗಳು ಬಿಟ್ಟು ಹೊರಗೆ ಬಾ. Out name Jesus. Free ಆಗಲಿ ಸಹೋದರ, ಫ್ರೀ ಆಗಲಿ ಸಹೋದರ, ಮೈಂಡ್ ಫ್ರೀ ಆಗಲಿ, ನರಗಳು ಫ್ರೀ ಆಗಲಿ, ಮಾನಸಿಕ ಸ್ವಸ್ಥತೆ ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Free in the name of Jesus, free in the name of Jesus. ಲೂಕ ಹತ್ತೊಂಬತ್ತು, ಹಾವುಗಳನ್ನು, ಚೇಳುಗಳನ್ನು, ವೈರಿ ಸಮಸ್ತ ಬಲವನ್ನು ತುಳಿದ ಅಧಿಕಾರ ಶಕ್ತಿ ನನ್ನ ಹೆಸರು ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡುವುದಿಲ್ಲ. Free in the name of Jesus. ಸೌಖ್ಯವಾಗಲಿ, ಮಾನಸಿಕ ಸ್ಪಿರಿಟ್ ಬಿಟ್ಟು ಹೋಗಲಿ, ಮಾನಸಿಕ ಅನಾರೋಗ್ಯ ಉಂಟು ಮಾಡುವ ಸ್ಪಿರಿಟ್ ಬಿಟ್ಟು ಹೋಗಲಿ. ರೈಟ್ ನಾವು ಮೈಂಡ್ ಫ್ರೀ ಆಗಲಿ. ರಾತ್ರಿ ಒಳ್ಳೆ ನಿದ್ರೆ ಬೀಳೋದು ಸಹಾಯ ಮಾಡಿ. ಇವತ್ತಿನಿಂದ ವ್ಯತ್ಯಾಸವನ್ನು ಕೊಡೋದಕ್ಕೆ ಸ್ತೋತ್ರಪ್ಪ. ಫ್ರೀಡಮ್ ರಿಲೀಸ್ ಮಾಡ್ತಕ್ಕ ಸ್ತೋತ್ರ. ಯೇಸುವಿನ ತಂದೆ. ತಲೆನೋವು ಉಂಟಾ ನೋಡಿ ಅಕ್ಕ?
ತಲೆನೋವು.
ಹೋಯ್ತಾ?
ಹಾಂ, ಹೋಯ್ತು.
ಇಲ್ಲ ಅಲ್ಲ ಈಗ?
ಇಲ್ಲ ಇಲ್ಲ.
ಹೋಯ್ತಲ್ಲ?
ಹಾಂ.
ಚೆಕ್ ಮಾಡಿ, ಹೋಯ್ತಲ್ಲ?
ಹಾಂ, ಹೋಯ್ತು, ಹಾಂ, ಹೋಯ್ತು.
ಯೇಸುವೇ ನನಗೆ ಸೌಖ್ಯ ಸ್ತೋತ್ರ.
ಯೇಸು ಸ್ವಾಮಿ ಸೌಖ್ಯ ಕೊಟ್ಟ ಇದೆ. ಸ್ತೋತ್ರ.